ನಮೋ ಬುದ್ಧಾಯ. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಬೌದ್ಧ ಧರ್ಮವನ್ನು ಆಯ್ಕೆ ಮಾಡಿಕೊಂಡರು ಎನ್ನುವುದಕ್ಕೆ ಬಂಧುಗಳೇ, ಎಲ್ಲ ಧರ್ಮಗ್ರಂಥಗಳನ್ನು ಹುಡುಕಾಡಿ ಅವುಗಳಲ್ಲಿ ಅಡಕವಾಗಿದ್ದ ಉಳುಕುಗಳನ್ನು ಎತ್ತಿ ತೋರಿಸಿದರು ಮತ್ತು ಮನುಕುಲಕ್ಕೆ ಅಪಮಾನವೆಂಬಂತೆ ಇರುವ ಮನುಸ್ಮೃತಿಯನ್ನು ತಾವೇ ಸ್ವತಃ ಸುಟ್ಟು ಹಾಕಿದರಲ್ಲದೆ, ನಾನು ಆಕಸ್ಮಿಕವಾಗಿ ಹಿಂದೂ ಧರ್ಮದಲ್ಲಿ ಜನಿಸಿದ್ದೇನೆ, ಆದರೆ ಹಿಂದೂ ಆಗಿ ಸಾಯಲಾರೆ ಎಂದು ಬಹಿರಂಗವಾಗಿ ಘೋಷಿಸಿಕೊಂಡ ಬಾಬಾ ಸಾಹೇಬರು ತಮ್ಮ ಕೊನೆಯ ದಿನಗಳಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರವಾಗುವುದರ ಜೊತೆಗೆ ತಮ್ಮ ಜೊತೆಗೆ ಲಕ್ಷಾಂತರ ಜನರನ್ನು, ದಲಿತರನ್ನು ಬೌದ್ಧ ಧರ್ಮಕ್ಕೆ ಮತಾಂತರಗೊಳಿಸಿ ಹಿಂದೂ ಧರ್ಮದಲ್ಲಿರುವ ಅಸ್ಪೃಶ್ಯತೆಯು ಮನುಕುಲಕ್ಕೆ ಶಾಪ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಟ್ಟರು. 1956ರಲ್ಲಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮದ ದೀಕ್ಷೆಯನ್ನ ಬಾಬಾ ಸಾಹೇಬರು ಪಡೆದರು. ಇದಕ್ಕೂ ಮುನ್ನ ಹಲವಾರು ಧರ್ಮಗಳನ್ನು ಬಾಬಾ ಸಾಹೇಬರು ಅಧ್ಯಯನ ಮಾಡ್ತಾರೆ. ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮದಿಂದಲೂ ಕೂಡ ಆಹ್ವಾನ ಬಂದಿರ್ತದೆ. ಬಹು ಸೂಕ್ಷ್ಮ ಹಾಗೂ ಚಿಕಿತ್ಸಾ ಮನೋಭಾವದ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಧರ್ಮದ ಮೂಲ ಸಾರವನ್ನು ಅಮೂಲಾಗ್ರವಾಗಿ ಪರೀಕ್ಷೆಗೆ ಒಳಪಡಿಸಿ ಅಂತಿಮವಾಗಿ ಬೌದ್ಧ ಧರ್ಮವನ್ನೇ ಒಪ್ಪಿಕೊಂಡರು. ಯಾಕೆ ಬಂಧುಗಳೇ ಅನ್ನೋದನ್ನು ನೋಡಿದಾಗ, ಇತರೆ ಧರ್ಮಗಳಿಗಿಂತ, ಎಲ್ಲ ಧರ್ಮಗಳಿಗಿಂತ ಬೌದ್ಧ ಧರ್ಮವು ಏಕೆ ಮುಖ್ಯವಾಯಿತು ಬಾಬಾ ಸಾಹೇಬರಿಗೆ, ಹೇಗೆ ಭಿನ್ನವಾಗಿ ಕಂಡಿತು ಬಾಬಾ ಸಾಹೇಬರಿಗೆ? ಅಂಬೇಡ್ಕರ್ ಅವರು ಈ ಬೌದ್ಧ ಧರ್ಮವನ್ನು ಈ ರೀತಿ ಬಣ್ಣಿಸ್ತಾರೆ. ಹಿಂದೂ ಧರ್ಮದಲ್ಲಿರುವ ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನೇ ಬ್ರಹ್ಮ ಅಥವಾ ನಾನೇ ದೇವರು ಎಂಬುವ ಅಂಶ, ಇಸ್ಲಾಂ ಧರ್ಮದಲ್ಲಿರುವ ಇದರ ಸ್ಥಾಪಕ ಮೊಹಮ್ಮದ್ ಪೈಗಂಬರರು ನಾನು ದೇವರ ಪ್ರವಾದಿ ಎಂದು ಹೇಳಿಕೊಳ್ಳುವ ಮಾತಾಗಲಿ, ಕ್ರೈಸ್ತ ಧರ್ಮದಲ್ಲಿನ ಯೇಸು ಕ್ರಿಸ್ತರ ನಾನು ದೇವರ ಪುತ್ರ ಮತ್ತು ನನ್ನ ಸಂದೇಶವೇ ಅಂತಿಮ ಎನ್ನುವ ನಂಬಿಕೆಗಳು ನನಗೆ ಒಪ್ಪಿಗೆಯಾಗಲಿಲ್ಲ. ಏಕೆಂದರೆ ಈ ಮೂರು ಧರ್ಮಗಳಲ್ಲಿ ದೇವರ ಕುರಿತಂತೆ ಮನುಷ್ಯರ ಮೇಲೆ ಏರಲಾಗಿರುವ ನಂಬಿಕೆಗಳು ಪ್ರಶ್ನಾರ್ಹವಾಗಿದ್ದವು. ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟೊಂದು ಆಳವಾಗಿ ಅಧ್ಯಯನ ಮಾಡ್ತಾರೆ. ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡುವಾಗ ಎಲ್ಲ ಧರ್ಮಗಳನ್ನು ಪರಾಮರ್ಶೆ ಮಾಡ್ತಾರೆ. ಈ ಏರಲಾಗಿರುವ ಎಲ್ಲ ನಂಬಿಕೆಗಳು ಪ್ರಶ್ನಾರ್ಹವಾಗಿವೆ ಎಂಬುದು ನನ್ನ ಅಭಿಮತವಾಗಿತ್ತು. ಆದರೆ ಗೌತಮ ಬುದ್ಧನು ಎಂದೂ ತನ್ನ ಸಿದ್ಧಾಂತದಲ್ಲಾಗಲಿ ತನ್ನ ಧರ್ಮದಲ್ಲಾಗಲಿ ದೇವರ ಅಸ್ತಿತ್ವವನ್ನು ಒಪ್ಪಿಕೊಳ್ಳುವುದಿಲ್ಲ.
ಅದರ ಆಚೆಗೆ, ಇಹಲೋಕದ ಆಚೆಗಿನ ಬದುಕು ಅಥವಾ ವಿಚಾರಗಳು, ಪುನರ್ಜನ್ಮದ ಸಿದ್ಧಾಂತಗಳು ಇವೆಲ್ಲವೂ ಮೌಢ್ಯಕ್ಕೆ ಸಮಾನ ಎಂಬುದು ಗೌತಮ ಬುದ್ಧರು ಬಲವಾಗಿ ಖಂಡಿಸ್ತಾರೆ. ಇಂತಹ ಕ್ರಾಂತಿಕಾರಕ ಬುದ್ಧನ ಆಲೋಚನೆಗಳು ಸಹಜವಾಗಿ ಬಾಬಾ ಸಾಹೇಬರಿಗೆ ಹಿಡಿಸ್ತವೆ. ಪ್ರಿಯ ಬಂಧುಗಳೇ, ಗೌತಮ ಬುದ್ಧರು 21ನೇ ವರ್ಷದಲ್ಲಿ ತಮ್ಮ ಸಾಂಸಾರಿಕ ಜೀವನವನ್ನು ತ್ಯಜಿಸಿ ಸತತ 7 ವರ್ಷಗಳ ಕಾಲ ಧ್ಯಾನ ಹುಡುಕಾಟದ ಫಲವಾಗಿ ಈ ಲೋಕದ ದುಃಖಕ್ಕೆ ಕಾರಣವೇನು, ಅದಕ್ಕೆ ಪರಿಹಾರ ಮಾರ್ಗಗಳೇನು ಎನ್ನುವ ಜ್ಞಾನೋದಯ ಮೂಲಕ ಪರಿವರ್ತನೆಯಾದ ನಂತರ ಎಂತಹ ಮಹತ್ ಕಾರ್ಯಗಳಲ್ಲಿ ಭಗವಾನ್ ತಥಾಗತ ಬುದ್ಧರು ತೊಡಗ್ತಾರೆ ಅಂತೇಳಿದ್ರೆ, ಸಹಸ್ರಾರು ಸಂಖ್ಯೆಯ ಅಸ್ಪೃಶ್ಯರಿಗೆ, ದೀನದಲಿತರಿಗೆ, ತಳವರ್ಗದ ಜನರಿಗೆ, ವೇಶ್ಯರಿಗೆ, ದರೋಡೆಕೋರರಿಗೆ, ಕುಷ್ಠರೋಗಿಗಳಿಗೆ, ಭಿಕ್ಷುಕರಿಗೆ, ಎಲ್ಲ ವರ್ಗದ ಜಾತಿ ಜನರಿಗೆ ಉಪದೇಶವನ್ನು ನೀಡಿ ಬೌದ್ಧ ಧರ್ಮಕ್ಕೆ ಆಹ್ವಾನಿಸ್ತಾರೆ. ಇದೆಲ್ಲವೂ ಬಾಬಾ ಸಾಹೇಬರಿಗೆ ತಥಾಗತ ಬುದ್ಧರಲ್ಲಿ ಈ ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ, ದುಃಖಗಳಿಗೆ ಪರಿಹಾರ ಬುದ್ಧರ ಮಾರ್ಗದಲ್ಲಿದೆ ಅಂತೇಳಿ ಮನಗಾಣ್ತಾರೆ ಬಾಬಾ ಸಾಹೇಬರು. ಇದರ ಪ್ರತೀಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ತನ್ನ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮಕ್ಕೆ ಮತಾಂತರವಾಗ್ತಾರೆ. ಪ್ರಿಯ ಬಂಧುಗಳೇ, ಈ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜಗತ್ತಿನ ಜ್ಞಾನ ಅಂತ ಕರೆಸಿಕೊಳ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಧರ್ಮಗಳನ್ನು ಪರಾಮರ್ಶೆ ಮಾಡಿ ಅಂತಿಮವಾಗಿ ಒಂದು ಬೌದ್ಧ ಧರ್ಮವನ್ನು ಅಪ್ಪಿಕೊಳ್ತಾರೆ, ಒಪ್ಪಿಕೊಳ್ತಾರೆ ಅಂತ ಹೇಳಿದ್ರೆ, ಸರ್ವಶ್ರೇಷ್ಠ ಮಾನವ ಕುಲದ ಧರ್ಮ ಅಂತೇಳಿ ಒಪ್ಪಿಕೊಳ್ತಾರೆ ಅಂತ ಹೇಳಿದ್ರೆ ಅದರಲ್ಲಿರುವ ಅಂತಸತ್ವ ಯಾವುದು ಪ್ರಿಯ ಬಂಧುಗಳೇ? ಅದಕ್ಕಾಗಿ ಪ್ರಿಯ ಬಂಧುಗಳೇ, ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ನಿಜವಾದ ಅನುಯಾಯಿಗಳು ಯಾವಾಗ ಆಗ್ತೀವಿ ಅಂತ ಹೇಳಿದ್ರೆ, ಅವರು ಯಾವ ಮಾರ್ಗವನ್ನು ಅನುಸರಿಸಿದರು ಆ ಮಾರ್ಗವನ್ನು ಅನುಸರಿಸಿದಾಗ, ನಾವು ಬುದ್ಧರನ್ನು ಒಪ್ಪಿಕೊಂಡಾಗ, ಬುದ್ಧರನ್ನು ಅಪ್ಪಿಕೊಂಡಾಗ ನಮ್ಮ ಜನ್ಮ ಸಾರ್ಥಕತೆ ಕಡೆಗೆ ಹೆಜ್ಜೆಯನ್ನು ಆಗ್ತದೆ. ಪ್ರಿಯ ಬಂಧುಗಳೇ, ನಮೋ ಬುದ್ಧಾಯ.